ಇಲ್ಲ ಎದರದಂತ ನೀವೇ ಕಂಡು ಹಿಡೀರಿ, ಕಂಡು ಹಿಡ್ದು ಬ್ಲೌಸು. ಆದರೆ ನಾನು ಬೇರೆ ಥರ ಹೊಲ್ದೀನಿ ಈ ಸಾರಿ. ಮರ್ದ ಕಮ್ಮಿ ಐತೆ, ಚಂದ ಕಾಣೋದಿಲ್ಲ. ಅದ್ರಾಗ ಇದು ಬಾರ್ಡ್ರ್ ಎಲ್ಲ ಬಂದು ಹುಡುಗಿದದು. ಇದು ಎರಡು ಬ್ಯಾನಿಗೆ ಇಲ್ಲಿ ಗಂಟು ಬಂದ್ಬಿಟ್ಟೈತಿ. ಅದನ್ನ ಬರ್ತಾವ, ಅದು ಏನಾಗ್ತದೋ ಗೊತ್ತಿಲ್ಲ. ದಿನ ಅದನ್ನ ಯಾರು ಮೆತ್ಕೋತ ಕುಂದ್ರವ್ರು ಹಚ್ಕೋತೀವೋ ಅಷ್ಟು ದಿನ ಬಿಟ್ಟ ಮೇಲೆ ಮತ್ತೆ ಇವತ್ತೊಂದು ಆಯಿಲ್ ಮಾಡ್ಬೇಕು ಅನ್ಕೊಂಡಿನಿ. ಇದು ಈ ಸದ್ ಮಾಡಲ್ಲ, ಆಮೇಲೆ ಮಾಡ್ತೀನಿ. ಇನ್ನು ಹೂರ್ಣದ ಸ್ವಲ್ಪ ಮೆಂತ್ಯ ಕಾಳು ಒಂದು ನಿಮಿಷ ಚಮಚ ಇಲ್ಲ ಇದಿಲ್ಲ. ನನಗೆ ಈಗ ಆರು ವರ್ಷ ಐತಿ, ಎಲ್ಲಿಂದ ಗಂಟು ಬಿದ್ದಾವ ಗುಳ್ಳಿ. ಕ್ರೀಮ್ಗಳು ಕೊಡ್ತಾರೆ, ನನಗೆ ಇಷ್ಟ ಆಗಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ, Tulaja Vlogs ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಭಾಗ್ಯನಿಗೆ ಕೆಲಸ ಕೊಟ್ಟಿದ್ದೀನಿ ನೋಡಿ, ಎಷ್ಟು ಮ್ಯಾಜಿಕ್ ಆಗಿದೆ ಅಂತ. ಡೈಲಿ ಬೆಳಗ್ಗೆ ಏನು ಮಾಡ್ತಾಯಿದ್ಲು, ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ಲು. ಇವತ್ತು ಭಾಗ್ಯಗೆ ಹೇಳಿದೆ, ನಾನೊಂದು ಕೆಲಸ ಮಾಡ್ಕೋತೀನಿ, ನೀನೊಂದು ಕೆಲಸ ಮಾಡ್ಕೊ, ಬೇಗ ಬೇಗ ಆಗುತ್ತೆ, ನಾಷ್ಟ ರೆಡಿ ಮಾಡ್ಕೊಡ್ತೀನಿ, ತಿಂದ್ಬಿಟ್ಟು ಹೋಗು ಅಂತ. ಭಾಗ್ಯ ಕೆಲಸನೇ ಮಾಡಲ್ಲ, ಒಂದೊಂದು ಟೈಮ್ ಮಾಡ್ತಾಳೆ, ಒಂದೊಂದು ಟೈಮ್ ಮಾಡೋದಲ್ಲ. ಇವತ್ತು ಒಳ್ಳೆ ನೈಸ್ ಮಾಡಿ ಕೆಲಸ ಕೊಟ್ಟಿದ್ದೆ ಭಾಗ್ಯನಿಗೆ. ಕಸ ಎಲ್ಲ ಗುಡಿಸಿ ಆಮೇಲೆ ಹೊಸ್ಲೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ಲು ಭಾಗ್ಯ. ನಾನೆಲ್ಲ ಒಲೆ ಕಡೆ ಏನೈತೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಗ್ಯಾಸ್ ಕಡೆ ನಾನೆಲ್ಲ ರಂಗೋಲಿ ಹಾಕ್ಕೊಂಡೆ. ಭಾಗ್ಯ ಬಾಗಿಲ ಹತ್ರ ಹೊಸ್ಲು ತೊಳ್ಕೊಂಡು ಅಲ್ಲಿ ರಂಗೋಲಿ ಹಾಕ್ಕೊಂಡ್ಲು. ಹೀಗೆ ಮನೆಯಲ್ಲಿ ಮಕ್ಕಳ ಜೊತೆನ ನಾವು ಖುಷಿಯಾಗಿ ಬೆಳಗ್ಗೆ ಮಕ್ಕಳನ್ನ ಕರ್ಕೊಂಡು ಕೆಲಸ ಮಾಡಿದ್ರೆ ಕೆಲಸನೂ ಕಲ್ತ್ಕೊತಾರೆ, ಹಾಗೆ ಮತ್ತು ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ.
ಭಾಗ್ಯ ಸಾಲಿಗೆ ಹೋದ್ಲು, ಆಕೆಗೆ ಹೋಳ್ಗೆ ಊಟ ಮಾಡ್ಕೊಂಡು ಹೋಗ್ಯಾಳ. ಮತ್ತಿನ್ನ ಕಡ್ಲಿಬೇಳೆ ಚಟ್ನಿ ಐತಿನ, ಇನ್ನು ಹೂರ್ಣದ ಸ್ವಲ್ಪ ಅನ್ನ ಅದ, ಸಾಂಬಾರು ಅದ. ಆದ್ರೆ ಹೋಳ್ಗೆ ಒಂದು ಮಾಡ್ತೀನಿ, ಏನು ಮಾಡೋಕೆ ಹೋಗೋದಿಲ್ಲ ಈಗ. ಇನ್ನು ಚಹಾ ಕುಡ್ದಿಲ್ಲ, ಚಹಾ ಕುಡಿಬೇಕು. ಫಸ್ಟ್ ಚಹಾ ಕುಡಿಯೋಕೇನು ಮೊದ್ಲು ಇದನ್ನ ತಿನ್ಬೇಕಂತ ತಿನ್ನಾಕತ್ತೀನಿ ನೋಡ್ರಿ. ಏನಂತ ಗೊತ್ತಾ ನಿಮ್ಗೆ? ಮೆಂತ್ಯ ಕಾಳು ಡೈಲಿ ಈ ಚಮಚದಲ್ಲಿ ಒಂದು ನಿಮಿಷ ಚಮಚ ನೆನೆಸಿ ತಿನ್ನಕತ್ತೀನಿ. ಒಂದು ಚಮಚ ನೆನ್ಸಂಗಿಲ್ಲ, ಈ ಚಮಚದ ಒಂದು ನಿಮಿಷ ಚಮಚ ಇಲ್ಲ, ಇದರಲ್ಲಿ ಒಂದು ಕಾಲು ಚಮಚ ನೆನೆಸ್ತೀನಿ ಅಷ್ಟೇ. ಅದು ನೆಂದು ಈ ಚಮಚದಲ್ಲೇ ಒಂದು ಚಮಚ ಆಗ್ತದ್ರಿ ಮೆಂತೆ. ಅದನ್ನ ತಿನ್ನಕತ್ತೀನಿ. ಅದೇನೋ ದೇಹಕ್ಕೆ ತಂಪಂತ ಮೆಂತೆ, ಅದಕ್ಕೋಸ್ಕರ ಅದನ್ನು ತಿಂತಾಯಿದ್ದೀನಿ. ಇದು ನೋಡಿ ಎಷ್ಟು ಭಾಳ ಬ್ಯಾನೆ ಆಗೈತಿ. ಇದು ಅಂತೂ ಸಿಕ್ಕಾಪಟ್ಟೆ ಬ್ಯಾನೆ ಆಗ್ಯದ. ಇದು ಮತ್ತು ಇದು ಇದು ಎರಡು ಬ್ಯಾನಿಗೆ ಇಲ್ಲಿ ಗಂಟು ಬಂದ್ಬಿಟ್ಟೈತಿ. ಇದು ಊದ್ಕೊಂಡೈತಿ ನೋಡ್ರಿ, ಇಲ್ಲಿ ಇಲ್ಲಿ ಗಂಟಾಗೈತಿ, ಬ್ಯಾನ್ ಆಕೈತಿ ಅದು. ಹ್ಞೂ ಇಲ್ಲಿ ಬ್ಯಾನ್ ಆಗಿದೆ.
ಮೊದಲು ಇದ್ದಿದ್ದಿಲ್ಲ ನನಗೆ, ಈಗ ಆರು ವರ್ಷ ಐತಿ. ಎಲ್ಲಿಂದ ಗಂಟು ಬಿದ್ದಾವ ಗುಳ್ಳಿ, ಸ್ವಲ್ಪ ದಿನ ಕಮ್ಮಿ ಆತವ, ಸ್ವಲ್ಪ ದಿನ ಬರ್ತಾವ, ಅದು ಏನಾಗ್ತದೋ ಗೊತ್ತಿಲ್ಲ. ನೋಡೋಣ್ರಿ, ಮೆಂತೆ ತಿನ್ನಕತ್ತೀನಿ. ಕಾವಿಗೆ ಆಗ್ತದಂತ ನನಗೆ ಅಂದ್ಕೊಂಡಿನಿ. ಅಲ್ಲಿ ಡಾಕ್ಟ್ರ್ ತೋರ್ಸೋದು ಅದ ಹೇಳ್ತಾರೆ ಅವರು. ಕಾವಿಗಮ್ಮ ಆ ಕ್ರೀಮ್ ನನಗೆ ಕ್ರೀಮ್ಗಳು ಕೊಡ್ತಾರೆ, ನನಗೆ ಇಷ್ಟ ಆಗಲ್ಲ ರೀ ಕ್ರೀಮ್ಗಳು ಹಚ್ಕೊಳ್ಳೋದು. ಕ್ರೀಮ್ ಅಂದ್ರೆ ನನಗೆ ಆಗಿನೇ ಬರಲ್ಲ. ದಿನ ಅದನ್ನ ಯಾರು ಮೆತ್ಕೋತ ಕುಂದ್ರವ್ರು ಮಕ್ಕಕ್ಕೆ ಹೆಂಗಿದ್ರೆ ಹಂಗೆ ಇರ್ಬೇಕು. ಬೇಕಂದ್ರೆ ಇಂಥವು ಏನಾರು ತಿನ್ನಕ್ಕೆ ಕೊಟ್ರೆ ತಿಂತೀನಿ. ಮೆಂತೆ ತಿನ್ನೋದು ತಿನ್ನೋದು ತಿನ್ನೋಡ್ರಿ ಮೆಂತೆ, ಇದನ್ನ ಬೇಕಾದ್ರೆ ತಿಂತೀನಿ. ಈ ಥರ ಆರೋಗ್ಯಕ್ಕೆ ಒಳ್ಳೇದು ತಿನ್ನೋ ಐಟಮ್ಸ್ ಇದ್ರೆ ಎಷ್ಟು ಕಹಿ ಇರಲಿ, ಅದು ವಿಷನೇ ಆಗಿರಲಿ ತಿಂತೀನಿ. ಆದ್ರೆ ಡೈಲಿ ಅದನ್ನು ಮುಖಕ್ಕೆ ಬಳ್ಕೊಳ್ಳೋದೈತಿ ನೋಡು, ಅದು ನನ್ನ ಕೈಲಿ ಸಾಧ್ಯವಿಲ್ಲದ ಕೆಲಸ. ಸ್ವಲ್ಪ ಕಹಿ ಹತ್ತ ಮೆಂತೆ, ಆದರೂ ಏನು ಮಾಡೋಕ್ಕಾಗಲ್ಲ. ಹಣೆ ಬರಕ್ಕೆ ಬಂದ ಮೇಲೆ ಎಲ್ಲನೂ ಅನುಭವಿಸ್ಬೇಕೀಗ. ಏನಾಗ್ತದಂತ ಗೊತ್ತಿಲ್ಲ, ಒಟ್ಟು ಹೇಳಾರ ಮಾಡತ್ತೀನಿ. ಈ ಥರದ್ದು ತಿನ್ನೋದು ಕುಡಿಯೋದು ಏನಾರು ಹೇಳಿದ್ರೆ ಮಾಡ್ತೀನಿ. ಮತ್ತು ಕ್ರೀಮ್ ಹಚ್ಕೊಳ್ಳೋದು ಅದು ಇದು ಏನಾರು ಹೇಳಿದ್ರು ಅಂದ್ರೆ ನಾನು ಮಾಡಲ್ಲ. ಕ್ರೀಮ್ಗಳು ಹಚ್ಕೊಂಡಾಗ ಮಾತ್ರ ಅವು ಎಷ್ಟು ದಿನ ಹಚ್ಕೋತೀವೋ ಅಷ್ಟು ದಿನ, ಬಿಟ್ಟ ಮೇಲೆ ಇದು ಬೇಕು ಅದು ಬೇಡ ಆಕೈತಿ, ಅದು ಕೋತಿನೇ ಆಗ್ಬಿಡ್ತೈತೆ ಆಮೇಲೆ ಪೂರ್ತಿನೇ. ಅದಕ್ಕೋಸ್ಕರ ಬೇಡ. ಇದನ್ನಾದ್ರೂ ತಿಂದು ದೇಹದೊಳಗೆ ಹೋಗಿ ದೇಹ ಆದರೂ ಸ್ವಲ್ಪ ಇಂಪ್ರೂವ್ ಆಗ್ತದಂತ. ಸುಮ್ಮನೆ ಅದನ್ನು ಹಚ್ಕೊಂಡು ಹಚ್ಕೊಂಡು ಹಾಳಾಗೋದಕ್ಕಿಂತ ಮೆಂತೆನ ತಿನ್ರಲ್ಲ. ಮತ್ತು ಮೆಂತೆ ತಿನ್ಬಳಕ್ಕೆ ಏನಾರು ಆಗ್ತದನ್ನ ಯಾರ ಕಮೆಂಟ್ ಮಾಡಿರಿ ಗೊತ್ತಿದ್ದವರು. ಮತ್ತು ಒಂದು ಬಿಟ್ಟು ಒಂದು ಹಾಕಿ ಕೂತಿತ್ತೀನಿ. ಓಕೆ ಫ್ರೆಂಡ್ಸ್, ಮೆಂತೆ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಆಮೇಲೆ ಚಹಾ ಕುಡಿತೀನಿ. ಮತ್ತು ಇವತ್ತೊಂದು ಆಯಿಲ್ ಮಾಡ್ಬೇಕು ಅಂದ್ಕೊಂಡಿನಿ. ಇವೆಲ್ಲ ತರಿಸಿ ಇಟ್ಕೊಂಡಿನಿ ಮೊನ್ನೆನೇ. ಮೊನ್ನೆಯಿಂದ ಅನ್ಬೇಕನ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ನೋಡ್ರಿ. ಅವಡುಲ್ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ ಎರಡು ತರಿಸಿಟ್ಕೊಂಡಿನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಒಂದು ಸೇರಿಸ್ಬೇಕು. ಇದು ಎದಕ್ಕೆ ಬೇಕಾಗ್ತದ, ಇದು ಯಾಕೆ ಮಾಡಾಕತ್ತೀನಿ, ಯಾರಿಗೆ ಮಾಡಾಕತ್ತೀನಿ ಅಂತ ಎಲ್ಲ ನಿಮ್ಗೆ ಹೇಳ್ತೀನಿ. ಇದು ಭಾಳ ಚಲೋ. ಇದು ಈ ಸದ್ ಮಾಡಲ್ಲ, ಆಮೇಲೆ ಮಾಡ್ತೀನಿ, ತೋರಿಸ್ತೀನಿ ನಿಮ್ಗೆ ನಾ ಹೆಂಗೆ ಮಾಡ್ತೀನಿ ಅಂತ. ಇದು ಯಾರಿಗೆ ಮಾಡಾಕತ್ತೀನಿ ಕೂಡ ನಾನು ಹೇಳ್ತೀನಿ. ಮತ್ತೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ.
ನೋಡ್ರಿ ಇದೊಂದು ಜಂಪರ್ ಹೊಲಿದೆ, ನಾನು ಆವಾಗಲೇ ತೋರಿಸಿದ್ನಲ್ಲ ನೋಡ್ರಿ, ಜಂಪರ್ ಕಂಪ್ಲೀಟ್ ಆಯಿತು. ಇದನ್ನು ಇವ್ರದ್ದು ಬೇರೆ ಥರನೇ ಐತಿ ಬ್ಲೌಸು, ಆದರೆ ನಾನು ಬೇರೆ ಥರ ಹೊಲ್ದೀನಿ ಈ ಸಾರಿ. ನಾನೇ ಹೊಲಿತೀನಿ ಯಾವಾಗಲೂ ಖರೆ, ಅವ್ರ ಬ್ಲೌಸ ಈ ಸತಿ ಬೇರೆ ತೊಗೊಂಡಿನಿ ನೋಡ್ರಿ. ಇದು ಹಿಂಗೆ ರೌಂಡ್ ಶೇಪ್ ತೊಗೊಂಡಿನಿ. ಫಸ್ಟ ಹಿಂಗೆ ಡೈರೆಕ್ಟ್ ಬರ್ತಿತ್ತು, ಇವಾಗ ಈ ಥರ ತೊಗೊಂಡಿನಿ. ಇದು ಭಾಳ ಚಂದ ಕುಂದಿರ್ತಾರೆ ಈ ಥರ ಕಟ್ ಮಾಡ್ಕೊಂಡ್ರೆ, ಅದಕ್ಕೋಸ್ಕರ ಇದು ಹಿಂಗೆ ತೊಗೊಂಡಿನಿ. ಈ ಥರ ಆಗೈತಿ. ಉದ್ದು ತೋಳಿಡು ಅಂತ ಹೇಳಿದರು. ಇದು ನೋಡ್ರಿ ಹಿಂಗೆ ಹೊಲ್ದೀನಿ ಇದು ಈ ಥರ ರೌಂಡ್ ಕೊಳ್ಳಿಟ್ಟು. ಅವರು ಸುತ್ತ ಈ ಥರ ನೆರಿಗೆ ನೆರಿಗೆ ಇಡು ಅಂತ ಹೇಳಿದರು, ಯಾಕಂದ್ರೆ ಬಟ್ಟೆ ಅಷ್ಟಿಲ್ಲ, ಸುಮ್ಮನೆ ಬ್ಲೌಸ್ ಹಾಳಾಕೈತಿ ಹಾಗೆಲ್ಲ ಇಟ್ಕೊಂಡ್ರೆ ಒಂದು, ಯಾಕಂದ್ರೆ ಬಟ್ಟೆ ಅರ್ಧಂಬರ್ಧ ಕಮ್ಮಿ ಐತೆ ಅಂತ ಚಂದ ಕಾಣೋದಿಲ್ಲ. ಅದ್ರಾಗ ಇದು ಬಾರ್ಡ್ರೆಲ್ಲ ಬಂದೈತಲ್ಲ, ಅದು ಅಷ್ಟು ಚಂದ ಕಾಣಿಸಲ್ಲ ಅಂತ ಹೇಳಿ ಈ ಥರ ಬಾರ್ಡ್ರ್ ಐತಿ ಸ್ವಲ್ಪ ನೋಡ್ರಿ. ತೋಳಿಗೂ ಬಾರ್ಡ್ರ್ ಬಂದದ, ಬೆನ್ನಿಗೂ ಬಾರ್ಡ್ರ್ ಬಂದೈತಲ್ಲ, ಅದಕ್ಕಾಗಿ ಇಷ್ಟೇ ಸಿಂಪಲ್ ಡಿಸೈನ್ ಆದ್ರೆ ಚಂದ ಕಾಣಿಸ್ತಂತೇಳಿ ಇಷ್ಟ ಹೊಲ್ದೀನಿ ರೀ ಇದನ್ನು ನೋಡ್ರಿ. ಇದಕ್ಕೆ ಬರೇ ತುಂಬ ಈಸಿ ಈ ಥರ ಬ್ಲೌಸ್ ಹೊಲ್ದ್ರೆ. ಬರೀ ಟರ್ನ್ ಮಾಡ್ಕೊಂಡು ಹೊಲ್ದಿನ ಎಲ್ಲನೂ, ತೋಳು ಮತ್ತು ಫ್ರಂಟು ಬ್ಯಾಕು ಎಲ್ಲ ಟರ್ನ್ ಮಾಡ್ಕೊಂಡು ಹೊಲ್ದೀನಿ. ಇದು ನೋಡ್ರಿ ಈ ಥರ. ಇದು ನಾವು ಈ ರೌಂಡ್ ತೊಗೊಂಡ್ವಿ ಅಂದ್ರೆ ಈ ಒಪ್ಪು ಚೆನ್ನಾಗಿ ಕೂರ್ತದೆ ನೋಡ್ರಿ ಈ ಥರ. ಅದಕ್ಕೋಸ್ಕರ ನಾನು ಎರಡೇ ಡಾಟ್ ಹಿಡಿಯೋದು ಒಳಗೆ, ಇಲ್ಲೊಂದು ಇದೊಂದು, ಇವೆರಡೇ ಡಾಟ್ ಹಿಡಿತೀನಿ, ಚಂದ ಕುಂದಿರ್ತಾವೆ.
ಮೂರು ನಾಲ್ಕು ಡಾಟ್ ಹಿಡಿತಾರಲ್ಲ, ಅದು ನಲ್ವತ್ತು ಐವತ್ತು ವಯಸ್ಸದವ್ರಿಗೆ ಮೂರು ನಾಲ್ಕು ಡಾಟ್ ಹಿಡಿಬೇಕು. ಇನ್ನು ಮೂವತ್ತರೊಳಗಡೆ ಇರೋರಿಗೆ ಎರಡೇ ಡಾಟ್ ಹಿಡಿಯೋದಿದು. ಇದು ಒಂದು ಬ್ಲೌಸ್ ಮುಗೀತು. ಇನ್ನು ಐತಿ ಏನಪ್ಪ ಅಂದ್ರೆ ಅಲ್ಲೊಂದು ಡ್ರೆಸ್ಸು ಸ್ಟಿಚ್ ಮಾಡೋದೈತ್ರಿ ಹುಡುಗಿದು ನೋಡ್ರಿ. ಇಲ್ಲೊಂದು ಡ್ರೆಸ್ ಸ್ಟಿಚ್ ಮಾಡೋದೈತಿ. ಇದು ಆದ್ರೆ ನೈಟ್ ಮಾಡ್ತೀನಿ, ಆಗಿಲ್ಲ ಅಂದ್ರೆ ಮುಂಜಾನೆ ಎದ್ದುಗಡೆ ಮಾಡಿಕೊಡ್ತೀನಿ, ಬಂದು ತೊಗೊಂಡು ಹೋಗ್ತಾರೆ. ಪಿ ಜಿ ಹುಡುಗಿದದು ಸದಾ ಇಲ್ಲೇ ಬರ್ತಾರೆ ಅವರು. ಇವರು ಕೂಡ ಅಷ್ಟೇ ಬ್ಲೌಸು ತುಂಬ ವರ್ಷದಿಂದ ಇಲ್ಲೇ ಹೊಲಿಸ್ತಾರೆ ನನ್ನ ಹತ್ರನೇ. ಮತ್ತು ನೋಡ್ರಿ ಈಗ ನಮ್ಮ ಮನ್ಯಾಗ ಬಂಗಾರ ಬಾಟ್ಲ್ ಅದಾವ, ಮತ್ತು ಕಳ್ತನಕ್ಕೆ ಯಾರೂ ಬರಾಕ್ ಹೋಗ್ಬೇಡ್ರೈತಿ ಈಗ ಹೇಳಾಕತ್ತೇನ ನೋಡ್ರಿ. ಅವಾಗ ಐರಣಿಗೆ ಅಂತೇಳಿ ಇರ್ತಿದ್ವು, ಹಿಂಗೆ ಐರಣಿಗೆ ದೊಡ್ಡ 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 ಐರಣಿಗೆ ಇರ್ತಿದ್ವು. ಒಬ್ಬೊಬ್ರು ಮನುಷ್ಯನ ಎತ್ತರ ಇರ್ತಿದ್ವು, ಒಂದು ಸೊಂಟ ಮಟ್ಟ ಇರ್ತಿದ್ವು ಅಂತ ಐರಣಿಗೆ ಅನ್ನೋದು. ನಾ ಯಾವಾಗ ಒಂದು ಸತಿ ನೋಡೀನಿ, ಯಾರ ಮನ್ಯಾಗನ ಎಲ್ಲೇ ನೋಡೀನಿ, ಒಟ್ಟು ಒಂದು ಟೈಮ್ ನೋಡೀನಿ, ಹಿಂಗೆ ಇರ್ತಾವೆ. ಇಲ್ಲಿ ನಿಮ್ಗೆ ಈ ಥರ ಕಾಣಕತ್ತೈತಿ ಕಲರ್, ನನಗಿಲ್ಲಿ ಬೇರೆ ಥರನೇ ಐತಿ ಕಲರ್. ಇಲ್ಲಿ ಫುಲ್ ಗೋಲ್ಡ್ ಕಲರ್ ಐತಿ, ಇದು ಒಂಥರ ತಾಂಬ ಹಿತ್ತಾಳಿ ಥರ ಕಾಣಕತ್ತದ ನೋಡ್ರಿ. ಎರಡು ಅದಾವ ಬಂಗಾರದು ಬಾಟ್ಲು, ಯಾರು ತೊಗೊಳಕ್ಕೆ ಬರಬೇಡ್ರಿ, ಮತ್ತು ನಮ್ಮ ಮನೆ ಕಳ್ತನಕ ಮುಚ್ಚಿಡ್ತೀನಿ. ಹೆಂಗದಾವ ರೀ ಬಾಟ್ಲ್, ಚಂದ ಅದಾವ. ಈ ಬಾಟ್ಲಿಗೆ ಅಲಂಕಾರ ಮಾಡ್ಬೇಕಂತ ಭಾಗ್ಯ ಅಂಗಡಿಗೆ ಹೋಗ್ಯಾಳ. ಅಂಗಡಿಗೆ ಯಾಕೆ ಹೋಗ್ಯಾಳಪ್ಪ, ಏನು ತರಕ್ಕೆ ಹೋಗ್ಯಾಳ ಅಂತ ನಾನು ನಿಮ್ಗೆ ಹೇಳ್ತೀನಿ. ಬಂಗಾರದ ಬಾಟ್ಲು ಇದಕ್ಕೆ ಏನು ಮಾಡ್ತೀವಂತ ನಾನು ನಿಮ್ಗೆ ಹೇಳ್ತೀನಿ ಈಗೆಲ್ಲ ಭಾಗ್ಯ ಬಂದ ಮೇಲೆ. ಮತ್ತು ನೋಡ್ರಿ, ಈ ಥರ ಬಾಟ್ಲಿಗಳು ಏನಾದರೂ ಮನೆಗಿದ್ದು ಅಂದ್ರೆ ಇವನ್ನ ನೀವು ಡೆಕೋರೇಷನ್ ಮಾಡ್ಕೋಬೋದು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾವ, ಭಾಳ ಚಂದ ಅನ್ನಿಸ್ತಾವ ನೋಡ್ರಿ. ಇವಾಗ ನೀವೇ ನೋಡಕತ್ತೀರಿ ಎಷ್ಟು ಚಂದ ಕಾಣಕತ್ತಾವು. ಈ ಥರ ನೀವು ಕೂಡ ಇವನ್ನ ಈ ಥರ ಬಾಟಲ್ಗಳನ್ನ ಯೂಸ್ ಮಾಡ್ಕೋಬೋದು. ಪ್ಲಾಸ್ಟಿಕ್ದಾಗಲಿ ಗಾಜಿಂದಾಗಲಿ ಸೋಕೇಸಲ್ಲೆಲ್ಲ ಇಡಕ್ಕೆ ಎಷ್ಟು ಚಂದ ಕಾಣ್ತಾವ್ರಿ ಒಳಗೆ. ಈ ರೀತಿ ಮಾಡ್ಕೋಬೇಕು. ಮತ್ತು ಭಾಗ್ಯ ಬಂದಮೇಲೆ ಇದು ಏನು ಮಾಡ್ತಾಳೆ ನೋಡೋಣ್ರಂತ ಅಲ್ಲಿವರೆಗೂ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು ನಾವು.
ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಇನ್ನೇನು ಕಡ್ಡಿ ಕೊರೆದು ದೀಪ ಹಚ್ಬೇಕನ್ನೋಷ್ಟರಲ್ಲೇ ಸರ್ರಂತ ಓಡೋದಂಗೆ ಆಗ್ಬಿಡ್ತ್ರಿ ನನಗೆ. ಹೇಳ್ತೀನಿ ನಿಮಗೆ ಒಂದು ಮಾತು, ಯಪ್ಪ ಭಗವಂತ, ಕೈ ಕಾಲೆಲ್ಲ ನಡ್ಕ, ಗಡ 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 ಜೀವ ಜೀವ ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು. ಏನಾಯ್ತಂತನೂ ಅರ್ಥ ಆಗಲಿಲ್ಲ ನನಗೆ. ಇಷ್ಟು ಭಯ ಆಯಿತು. ಆ ಕಡ್ಡಿ ಹಿಡ್ದಿದ್ದೀನಿ, ಕೈ ಸುಡೋವರೆಗೂ ಅರಿವಿಲ್ಲ ನನಗೆ. ಆ ಕಡ್ಡಿ ನೋಡ್ತಾನೆ ಅಲ್ಲೇ ನೋಡ್ತಾ ಇದ್ದೀನಿ, ಕಡ್ಡಿ ಬಂದ್ಬಿಟ್ಟು ಕೈ ಸುಟ್ಟ ಮೇಲೆ ಅರಿವಾಗಿದೆ ನನಗೆ. ಸುಮ್ಮನೆ ಹಿಂಗೆ ಕಡ್ಡಿ ಕೊರಿಯೋ ಕೊರೀತಾ ಇದ್ದೀನಿ, ಸರ್ರಂತ ಹೋಗ್ಬಿಡ್ತು. ಏನಂತಾನೆ ಗೊತ್ತಾಗಲಿಲ್ಲ. ನೋಡಿದ್ರೆ ಯಾರೂ ಇಲ್ಲ, ಏನೇನೂ ಇಲ್ಲ. ಏನು ಭಯ ಆಯಿತು ಗೊತ್ತಾ? ಫಸ್ಟ್ ಟೈಮ್ ಮನೇಲಿ ಬೇರೆ ಯಾರೂ ಇಲ್ಲ, ಅವರಿಬ್ಬರು ಬೇರೆ ಹೊರಗಡೆ ಹೋಗ್ಬಿಟ್ಟಾರ, ನಾನು ಒಬ್ಬಾಕಿನೇ ಇದ್ದೀನಿ ಮನ್ಯಾಗ. ಹೇಳ್ತೀನಿ ನಿಮ್ಗೆ, ಜೀವ ಬಾಯಿಗೆ ಬಂದು ಯಪ್ಪ ಏನಿದು ನರ್ಕ ಥರ ಆಗ್ಬಿಡ್ತು ಒಂದೇ ಸೆಕೆಂಡ್ ನನಗೆ. ನಿಜವಾಗ್ಲೂ ಏನು ಭಯ ಆಯಿತು ಅಂತೀರಾ, ಯಪ್ಪ ಭಗವಂತ. ಅದೇನಂತ ಕಡೆಗೆ ಅರ್ಥನೇ ಆಗಲಿಲ್ಲ, ಗೊತ್ತೂ ಆಗಲಿಲ್ಲ ಅದೇನಾಯ್ತಂತಾನೆ. ಅಯ್ಯೋ ನನಗೆ ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ ಭಯ ಆಗ್ತಾಯಿದೆ. ಫಸ್ಟೇ ನೈಟೆಲ್ಲ ನಿದ್ದೆ ಬರ್ತಾಯಿಲ್ಲ, ಭಯ ಯಾವಾಗ ನೋಡಿ ಬರೀ ಕೆಟ್ಟ ಕೆಟ್ಟ ಕನಸೇ ಬರ್ತಾ ಇರ್ತವೆ. ಆಗ್ಲತ್ತಲ್ಲಿ ನೋಡಿದ್ರೆ ಈ ಥರ ಆಗ್ತಾಯಿದೆ, ಅದು ಏನಾಗ್ಬಿಟ್ಟಿದೆ ಅಂತ ಗೊತ್ತಿಲ್ಲ. ದೆವ್ವ ಗಿವ್ವ ಮೆಟ್ಕೊಂತ ಗೊತ್ತಿಲ್ಲ ರೀ ಏನಾಗ್ತಾಯಿದೆ ಅಂತ. ಎಲ್ಲಿ ದೆವ್ವ ಬಡ್ಕೊಂಡೇನು ಆಟ ಆಡಿಸ್ತಾ ಇರ್ತದ ನನಗೆ. ಯಪ್ಪ ಏನು ಭಯ ಆಯ್ತಂದರೆ ಹೇಳೋಕ್ಕಾಗಲ್ಲ. ಅದು ದೀಪ ಹಚ್ಚೋ ಟೈಮಲ್ಲಿ ಹಿಂಗೆ ಆಗ್ಬಿಡ್ತು, ಸಿಕ್ಕಾಪಟ್ಟೆ ಅಂಜಿಕೆ ಬಂದ್ಬಿಡ್ತು ನನಗರೆ. ಬೆಳಗ್ಗೆಯಿಂದ ಏನೂ ಇಲ್ಲ, ಸಾಯಂಕಾಲ ಟೈಮ್ ನೋಡಿದ್ರೆ ಹಿಂಗಾಗ್ಬಿಡ್ತು ನನಗೆ, ಅದೇನಂತ ಗೊತ್ತಿಲ್ಲ. ಮತ್ತು ಭಾಗ್ಯ ಹೋಗಿದ್ದಳು ತೊಗೊಂಬರೋಕ್ಕೆ ಅಂತ, ಅವ್ರಿಗೇನು ಸಿಕ್ಕಿಲ್ಲ ಅಂತ ಫ್ರೆಂಡ್ಸ್. ಅದು ಮಾಡೋಕ್ಕಾಗಲಿಲ್ಲ, ಎಣ್ಣೆ ಕೂಡ ಮಾಡೋಕ್ಕಾಗಲಿಲ್ಲ. ನಾಳೆ ವಿಡಿಯೋದಲ್ಲಿ ಎರಡೂ ಬರುತ್ತೆ, ಸಾರಿ ಅದು ಬೊಕ್ಕೆ ಬರಲ್ಲ, ಆಯಿಲ್ನ ಮಾಡ್ತೀನಿ ನಾಳೆ. ವಿಡಿಯೋನ ನೋಡಿ, ತುಂಬ ಯೂಸ್ಫುಲ್ ವಿಡಿಯೋ. ಮನೇಲಿ ಹಿರಿಯರಿದ್ದರೆ ಖಂಡಿತ ಆ ಆಯಿಲ್ ನಿಮಗೆ ಖಂಡಿತ ವರ್ಕ್ ಆಗುತ್ತೆ, ನೀವು ಕೂಡ ಯೂಸ್ ಮಾಡ್ಕೋಬೋದು ಅದನ್ನು. ಆ ರೀತಿ ಮಾಡಿಕೊಂಡು ನಮಸ್ಕಾರ ಎಲ್ಲರಿಗೂ.